ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ, ವಿಡಿಯೋ ನೋಡ್ತಿರೋರಿಗೆ ನೋಡಿ ಹತ್ತೇ ನಿಮಿಷದಲ್ಲಿ ಮೂಲಂಗಿ ಪಲ್ಯ ಮಾಡೋದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ. ಇವಾಗ ಏನೇನು ಬೇಕು ಅಂತ ನೋಡೋಣ. ಎಣ್ಣೆ, ಹಸಿಮೆಣ್ಸಿನ್ಕಾಯಿ, ಇದು ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ, ಬೆಳ್ಳುಳ್ಳಿ, ಕರಿಬೇವು. ಇದು ಮೂಲಂಗಿ ತೊಳೆದು ಸಿಪ್ಪೆ ತೆಗೆದು ತುರಿದಿಟ್ಕೊಂಡಿದ್ದೀನಿ. ಹಾಗೆ ಇದು ಉಪ್ಪು, ಈರುಳ್ಳಿ, ನೀರು ಆಪ್ಷನ್ ಫ್ರೆಂಡ್ಸ್, ನಿಮಗೆ ನೀರು ಅವಶ್ಯಕತೆ ಇರಲ್ಲ. ಸಾಸಿವೆ ಒಗ್ಗರಣೆಗೆ. ನೋಡಿ ಇವಾಗ ಪಲ್ಯ ಮಾಡೋದು ಹೇಗೆ ಅಂತ ನೋಡ್ಕೊಬಂದ್ಬಿಡೋಣ. ಈಗ ಸ್ಟವ್ ಹಚ್ಕೋತೀನಿ, ಬಾಣಲೆ ಇಟ್ಕೊಂಡಿದ್ದೀನಿ. ನೋಡಿ ಬಾಣಲೆ ಕಾಯ್ತಾ ಇದೆ, ಕಾದಿದೆ. ಇವಾಗ ಎಣ್ಣೆ ಹಾಕೊಳ್ಳೋಣ. ನೋಡಿ ಸ್ವಲ್ಪನೇ ಎಣ್ಣೆ ಸಾಕು ಇದಕ್ಕೆ. ಇವಾಗ ನೋಡಿ ಎಣ್ಣೆ ಕಾದಿದೆ. ನಾವು ಇದಕ್ಕೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಹಾಕೋಬಿಡೋಣ. ಅದು ಎಣ್ಣೆಯಲ್ಲಿ ಉದ್ದಿನಬೇಳೆ ಕಡಲೆಬೇಳೆ ಚೆನ್ನಾಗಿ ಫ್ರೈ ಆದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಮೂಲಂಗಿ ಪಲ್ಯ ತುಂಬ ಟೇಸ್ಟಾಗಿರುತ್ತೆ. ನಾವು ಮತ್ತು ತುಂಬ ಬೇಗನೆ ಮಾಡ್ಕೋಬೋದು. ನೋಡಿ ಕಡಲೆಬೇಳೆ ಚೆನ್ನಾಗಾಗಿದೆ. ಇದಕ್ಕೇ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿನೂ ಇದು ನೀಟಾಗಿ ಫ್ರೈ ಆಗ್ಬೇಕು ಫ್ರೆಂಡ್ಸ್, ಒಂಥರ ಗರಿ ಗರಿ ಅನ್ಬೇಕು ಆ ಬೆಳ್ ಆ ಕಡಲೆಬೇಳೆ ಜೊತೆಗೇ, ಆವಾಗೇ ತುಂಬ ಚೆನ್ನಾಗಿರುತ್ತೆ. ಕರಿಬೇವು ಹಾಕ್ಕೊಳ್ಳೋಣ ನಾವು. ಕರಿಬೇವು ಇದ್ರ ಜೊತೆಗೆ ಜೊತೆ ತಿರ್ಸ್ಕೊಳ್ಳೋಣ. ನೋಡಿ ಅದು ಘಮ ಈಗ ಬರ್ತಾ ಇದೆ. ಇವಾಗಲೇ ಸಾಸಿವೆ ಹಾಕ್ಕೊಳ್ಳೋಣ. ಕಡಲೆಬೇಳೆ ಘಮ ಬರ್ತಾ ಇದೆ. ಸಾಸಿವೆ ಹಾಕ್ಕೊಂಡು ಒಂದು ನಿಮಿಷ ಹಾಗೆ ನೀಟಾಗಿ ತಿರ್ಸ್ಕೊಬಿಡೋಣ. ನೋಡಿ ಈ ಥರ ತಿರುಗಿಸಿ ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದಂತೂ ನಿಜವಾಗ್ಲೂ ನೀವು ಮಾಡ್ಕೊಂಡು ತಿಂದರೆ ನಿಜವಾಗ್ಲೂ ನಾನು ಕಮೆಂಟ್ ಮಾಡ್ತೀರಾ, ಈಸಿನೂ ಕೂಡ. ಹಾಗೆ ಇದಕ್ಕೆ ಈರುಳ್ಳಿ ಹಾಕ್ಕೊಬಿಡೋಣ. ಆ ಈರುಳ್ಳಿ ಜೊತೆಗೇ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಬಿಡೋಣ, ಏನು ತೊಂದರೆ ಆಗಲ್ಲ. ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ಇವಾಗಲೇ ನಮಗೆ ಹಸಿಮೆಣ್ಸಿನ್ಕಾಯಿ ತಿಂದರೆ ಗ್ಯಾಸ್ಟ್ರಿಕ್ ಅಂತೀವಲ್ಲ, ಆ ಥರ ಎಲ್ಲ ಏನೂ ತೊಂದರೆ ಆಗಲ್ಲ. ಇದು ಎಣ್ಣೆಯಲ್ಲಿ ನೀಟಾಗಿ ಈರುಳ್ಳಿ ಫ್ರೈ ಆದರೆ ಯಾವುದೇ ಥರ ಗ್ಯಾಸ್ಟ್ರಿಕ್ ಆಗಲ್ಲ ಫ್ರೆಂಡ್ಸ್. ಇವಾಗ ನೋಡಿ ಇದು ಇದು ಈ ಹಾಗೆ ಉಪ್ಪು ಹಾಕ್ಕೊಬಿಡೋಣ ಸ್ವಲ್ಪ. ಉಪ್ಪು ಹಾಕೋದು ಏನಕ್ಕೆ ಅಂದರೆ ಆ ಈರುಳ್ಳಿ ಎಲ್ಲ ಇದು ಎಲ್ಲ ಬಿಟ್ಕೊಬಿಡುತ್ತೆ ನೀಟಾಗಿ. ನಾವು ಉಪ್ಪು ಹಾಕಿದಾಗ ನೀಟಾಗಿ ಬಿಟ್ಕೊಂಡು ಎಣ್ಣೆಲಿ ನೀಟಾಗಿ ಫ್ರೈ ಆಗಲಿ ಅಂತ. ಹಾಗೆಯೇ ಇದಕ್ಕೆ ನೋಡಿ ತುರಿದಿಟ್ಕೊಂಡಿರೋದು ನಮ್ಮ ಮೂಲಂಗಿದು ಆ ಮೂಲಂಗಿ ಹಾಕ್ಕೊಬಿಡೋಣ ಹೀಗೆ. ಅದು ಮೂಲಂಗಿನೂ ಇವಾಗಲೇ ಹಾಕೋದ್ರಿಂದ ಏನೂ ತೊಂದರೆ ಆಗಲ್ಲ ಫ್ರೆಂಡ್ಸ್. ಇದು ಆ ಈರುಳ್ಳಿ ಜೊತೆಗೇ ಮೂಲಂಗಿನೂ ಬೇಯಬೇಕು, ಯಾಕಂದರೆ ತುರಿದಿಟ್ಕೊಂಡಿರೋದಲ್ಲ, ಏನು ತೊಂದರೆ ಆಗಲ್ಲ. ಈಗ ಇದು ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ನಾವು ಹುರ್ಕೊಂಡಿಗೆ ಮುಚ್ಚಿಟ್ಬಿಡೋಣ. ಇವಾಗ ನೋಡಿ ಮುಚ್ಚಿಟ್ಟು ಸಣ್ಣ ಉರಿಲಿ ಇಡಬೇಕು ಫ್ರೆಂಡ್ಸ್. ನೋಡಿ ಇವಾಗ ನಾನು ತೆಗಿತಿದ್ದೀನಿ, ಆಗಿದೆ. ನೋಡಿ ಈ ಥರ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಆವಾಗ ಸ್ವಲ್ಪ ನಾವು ಮೂಲಂಗಿಗೆ ಉಪ್ಪು ಹಾಕ್ಕೊಬಿಡೋಣ. ಆವಾಗ ಈರುಳ್ಳಿಗೆ ಹಾಕ್ಕೊಂಡಿದ್ವಿ, ಈಗ ಮೂಲಂಗಿಗೆ ಹಾಕ್ಕೊಂಡು ಸತಿ ಎಲ್ಲ ತಿರ್ಗಿಸ್ಕೊಬಿಡೋಣ. ತಿರ್ಸ್ಕೊಂಡು ನೋಡಿ ಈ ಥರ. ಇವಾಗ ಮತ್ತೆ ಮುಚ್ಚಿ ಇಡೋಣ ಒಂದು ಮೂರು ನಿಮಿಷ. ಚಿಕ್ಕೂರಿಲೇ ಬೇಯಿಸ್ಬೇಕು ಫ್ರೆಂಡ್ಸ್. ಇದು ಚಿಕ್ಕೂರಿಲೇ ಬೆಂದ್ರೇ ತುಂಬ ಚೆನ್ನಾಗಿರುತ್ತೆ, ನೀಟಾಗಿ ಬೇಯುತ್ತೆ. ನೋಡಿ ಈಗಾಗಿದೆ, ಕಲರ್ ಚೇಂಜ್ ಆಗಿದೆ, ಪರ್ಫೆಕ್ಟಾಗಿ ಇದಾಗಿದೆ. ನೋಡಿ ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಜೊತೆ ಚಪಾತಿ ಜೊತೆಗೆಲ್ಲ ತಿಂತಾಯಿದ್ರೆ ಫ್ರೆಂಡ್ಸ್ ತುಂಬ ಚೆನ್ನಾಗಿರುತ್ತೆ ಇದು.
ಒಂದ್ಸತಿ ಮಾಡಿನೇ ನೀವು ಕಾಮೆಂಟ್ ಮಾಡಿ ನನಗೆ ನಿಜವಾಗ್ಲೂ. ಅದು ಮೂಲಂಗಿ ಪಲ್ಯ ಅಂತಲೇ ಅನಿಸಲ್ಲ, ಹಾಗಿರುತ್ತೆ. ಮೂಲಂಗಿ ತಿನ್ನದೇ ಇರೋರೆಲ್ಲನೂ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಕೆಲವ್ರಿಗೆ ಮೂಲಂಗಿ ಅಂದರೆ ಅವ್ರಿಗೆ ಇಷ್ಟಪಡಲ್ಲ. ಈ ಪಲ್ಯ ತಿಂದರೆ ಮೂಲಂಗಿ ಪಲ್ಯನ ಇದು ಅಂತಲೇ ಗೊತ್ತಾಗಲ್ಲ. ಇವಾಗ ನನ್ನ ರೆಡಿ ಆಗಿದೆ ಇದು. ಮುಚ್ಚಿಟ್ಟು ಮುಚ್ಚಿಟ್ಬಿಟ್ಟು ನಾನು ಸರ್ವ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ನೋಡಿ. ಹಾಗೆ ನನಗೆ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ನಿಮ್ಮಿಂದ ನನಗೊಂಚೂರು ಹೆಲ್ಪ್ ಆಗುತ್ತೆ. ನೋಡಿ, ಈಗ ನಾನು ರಸಮ್ ಮತ್ತು ಬಿಸಿ ಬಿಸಿ ಅನ್ನ, ಮೂಲಂಗಿ ಪಲ್ಯ, ಅದ್ರ ಜೊತೆಗೆ ಸ್ವಲ್ಪ ಪಾಯಸ ಫ್ರೆಂಡ್ಸ್. ಇದು ಇದ್ಬಿಟ್ರೆ, ಇದಿಷ್ಟು ತಿಂತಾ ಇದ್ದರೆ ನಾವು ಎಲ್ಲಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ ಫ್ರೆಂಡ್ಸ್, ಆ ಥರ ಕಳೆದೋಗ್ತೀವಿ. ಆ ರಸಮ್ ಬಿಸಿ ಅನ್ನೋ ಜೊತೆಗೆ ಈ ಮೂಲಂಗಿ ಪಲ್ಯ, ಆಮೇಲೆ ಒಂದು ಕಪ್ ಪಾಯಸ ಸೂಪರಾಗಿರುತ್ತೆ ಫ್ರೆಂಡ್ಸ್. ನೀವು ಮಾಡಿ ಮಾಡ್ಕೊಂಡು ತಿನ್ನಿ.